ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಒಂದು ಬೃಹತ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ, ಲೇಟೆಸ್ಟ್ ಅಪ್ಡೇಟು. ಎಲ್ಲವನ್ನ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ. ಸುಮಾರು 21,000ಕ್ಕೂ ಹೆಚ್ಚು ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸನ್ನು ಇಲ್ಲಿ ಆರಂಭ ಮಾಡಿರುವಂಥದ್ದು. ಸೊ ಯಾವ ಡಿಪಾರ್ಟ್ಮೆಂಟು, ಏನು ಕತೆ, ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಏನು ಎಲ್ಲವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಈಗ. ಸೊ ಆ್ಯಂಡ್ ಬಿಫೋರ್ that ವಿಡಿಯೋನ ಮಾಡಲಿಕ್ಕಿಂತ ಮುಂಚೆ ಯಾರೆಲ್ಲ ಇವತ್ತು ಹೊಸದಾಗಿ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಭಾರತೀಯ ಅಂಚೆ ಇಲಾಖೆಯಲ್ಲಿ ಬರೋಬ್ಬರಿ 21,413 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿರುವಂಥದ್ದು. Post office recruitment 2025 ಅಂತ ಹೇಳಿದ್ದಾರೆ. 21,000ಕ್ಕೂ ಹೆಚ್ಚು ಹುದ್ದೆಗಳು. ಸೊ ದಯಮಾಡಿ ಎಲ್ಲ ಇಲಾಖೆಗಳ ಪರೀಕ್ಷೆಗಳನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ತುಂಬ ಜನ ಓದ್ತಾ ಇರ್ತಾರೆ, ಕರೆಂಟ್ ಅಫೇರ್ಸ್ ಬಗ್ಗೆ ಅವರಿಗೆ ತುಂಬ ನಾಲೆಡ್ಜ್ ಇರುತ್ತೆ, ಸಂಬಂಧಪಟ್ಟಂಥ ಸಬ್ಜೆಕ್ಟಿವ್ ಒಂದು ಮೆಥಡಲ್ಲಿ ಅವ್ರಿಗೆ ನಾಲೆಡ್ಜ್ ತುಂಬ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಸೊ ಬೇರೆ ಇಲಾಖೆ ಎಕ್ಸಾಮ್ಸನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿ. ಸೊ ಯಾರಿಗೆ ಗೊತ್ತು, ನಿಮಗೆ ಏನಾದರೂ ಕ್ಲಿಕ್ ಆಯಿತು ಅಂದರೆ ಲೈಫ್ ಸೆಟ್ಲ್ ಆಗಲಿಕ್ಕೆ ಒಂದು ಅವಕಾಶ ನಿಮಗೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಂಥ ವಿವರಗಳು ಏನೇನಿದೆ ಅಂತ ಇಲ್ಲಿ ನೋಡಿ. GDS ಅಂತಾರೆ, that is ಗ್ರಾಮೀಣ ಡಾಕ್ ಸೇವಕ್ ಅಂತ. ಇಂಡಿಯಾ ಪೋಸ್ಟ್ ಗ್ರಾಮೀಣ ಡಾಕ್ ಸೇವಕ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದೆ. ಅಂಚೆ ಇಲಾಖೆಯ ವಿವಿಧ ಕಚೇರಿಗಳಲ್ಲಿ post master, that is BPM ಅಂತಾರೆ ಇದನ್ನು, assistant branch post master ABPM ಮತ್ತು ಡಾಕ್ ಸೇವಕ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವ ಅರ್ಹ ಅಭ್ಯರ್ಥಿಗಳು. ನೋಡಿ, ಒಂದು ವೆಬ್ಸೈಟ್ ಇದೆ, ಬೇಕಾದ್ರೆ ವೆಬ್ಸೈಟ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನಾನು, ನೀವು ಕ್ಲಿಕ್ ಮಾಡ್ಬೋದಲ್ಲಿ. India post GDS online.gov.inನಲ್ಲಿ ಇಂಡಿಯಾ ಪೋಸ್ಟ್ನ ಅಧಿಕೃತ ವೆಬ್ಸೈಟ್ ಮೂಲಕ ನೇರ ಲಿಂಕನ್ನು ಪಡೆಯಬಹುದಾಗಿದೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ BPM ಅಂದರೆ ಪೋಸ್ಟ್ ಮಾಸ್ಟರ್ ಅಂತ ಬರುತ್ತೆ, that is assistant branch post master ಅಂತ. ಇವರು ಪೇ ಸ್ಕೇಲ್ ಬೇರೆ ಇರುತ್ತೆ. ಇನ್ನೊಂದು ABPM ಅಂತ ಬರುತ್ತೆ, ಇನ್ನೊಂದು BPM ಅಂತ ಬರುತ್ತೆ. ಸೊ ಹಾಗಾಗಿ ಪೋಸ್ಟ್ ಮಾಸ್ಟರ್ ಹುದ್ದೆ ಬೇರೆ, ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗಳು ಬೇರೆ, ಎರಡು ಸಪ್ರೇಟ್ ಇರುತ್ತೆ. ಅದು GDS ಅಲ್ಲಿ ಬರುವಂಥದ್ದು. ಈ ನೇಮಕಾತಿ ಸುಮಾರು 21,413 ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗ ಆರಂಭ ಮಾಡಿರುವಂಥದ್ದು. ಇಂಡಿಯಾ ಪೋಸ್ಟ್ GDS ನೇಮಕಾತಿ 2025. ಸೊ ನೋಂದಣಿ ಪ್ರಕ್ರಿಯೆಯು ಫೆಬ್ರವರಿ 10, 2025ರಂದು ಪ್ರಾರಂಭವಾಗಿದ್ದು, ಈಗಾಗಲೇ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗಿದೆ. ಈಗ ನಿಮಗೆಲ್ಲ ಗೊತ್ತೇ ಇದೆ, ಯಾವುದೇ ಸರ್ಕಾರಿಯ ಒಂದು ಪರೀಕ್ಷೆ ತಗೊಳ್ಬೇಕು ಅಂದರೆ ಫಸ್ಟು ಲಾಗಿನ್ ಆಗಬೇಕು, ಅದಾದ ನಂತರದಲ್ಲಿ ಅಪ್ಲಿಕೇಶನ್ ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಎಲ್ಲ ಶೈಕ್ಷಣಿಕ ಅಂಕಿಅಂಶಗಳನ್ನು ಭರ್ತಿ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 3ನೇ ತಾರೀಕು. ನೋಡಿ, ಈಗ ಸ್ಟಾರ್ಟ್ ಆಗಿರೋದು ಫೆಬ್ರವರಿ 10ರಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಲಾಸ್ಟ್ ಡೇಟ್ ಬಂದು ಮಾರ್ಚ್ 3ನೇ ತಾರೀಕು. ಇನ್ನು ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಇನ್ ಕೇಸ್ ನಿಮಗೆ ಗೊತ್ತಿಲ್ಲದೆ ಏನಾದರೂ ತಪ್ಪುಗಳಾಗಿದ್ದರೆ ಕರೆಕ್ಷನ್ ವಿಂಡೋ, ನಿಮಗೆ ಅದನ್ನು ಕರೆಕ್ಷನ್ ಮಾಡಲಿಕ್ಕೂ ಅವಕಾಶ ಇರುತ್ತೆ. ಆ ತಿದ್ದುಪಡಿ ವಿಂಡೋ ಅಂತಕ್ಕಂಥದ್ದು ಮಾರ್ಚ್ 6ನೇ ತಾರೀಕು ಓಪನ್ ಆಗುತ್ತೆ. ನಿಮಗೆ ಒಂದು ದಿನ ಮಾತ್ರ ಟೈಮ್ ಕೊಡ್ತಾರೆ, 1 or 2 days ಅಷ್ಟೇ. ಮತ್ತು ಮಾರ್ಚ್ 8, 2025ರಂದು ಕೊನೆಗೊಳ್ಳುತ್ತದೆ. ಆಯಿತಾ? ನೋಡಿ, ಇನ್ನೊಂದು ಸಲ ಹೇಳ್ಬಿಡ್ತೇನೆ, ಫೆಬ್ರವರಿ 10ನೇ ತಾರೀಕಿಂದ ಈ GDS ರಿಕ್ರೂಟ್ಮೆಂಟ್ಗೆ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗಿರುವಂಥದ್ದು ಇಂಡಿಯಾ Post office recruitment ಇದು. ಸೊ ನಿಮಗೆ ಮಾರ್ಚ್ 3ನೇ ತಾರೀಕು ಲಾಸ್ಟ್ ಡೇಟು ಅಪ್ಲಿಕೇಶನ್ ಹಾಕಲಿಕ್ಕೆ. ಆ್ಯಂಡ್ ಕರೆಕ್ಷನ್ ವಿಂಡೋ ಓಪನ್ ಆಗುವಂಥದ್ದು ಮಾರ್ಚ್ 6ನೇ ತಾರೀಕು. ಮಾರ್ಚ್ 8ನೇ ತಾರೀಕು ಕರೆಕ್ಷನ್ ವಿಂಡೋ ಕ್ಲೋಸ್ ಆಗಿಬಿಡುತ್ತೆ. ಅದಾದ ನಂತರದಲ್ಲಿ ನೀವೇನೇ ತಪ್ಪುಗಳು ಮಾಡಿದ್ರು ಎಡಿಟ್ ಮಾಡಲಿಕ್ಕಾಗಲ್ಲ, ಸಬ್ಮಿಟ್ ಮಾಡಲಿಕ್ಕಾಗಲ್ಲ. ಆ್ಯಂಡ್ ಬಿಫೋರ್ that March 6ನೇ ತಾರೀಕಿಂದ ಹಿಡಿದು ಮಾರ್ಚ್ 8ನೇ ತಾರೀಕು ಒಳಗಡೆ ನೀವೇನು ಮಾಡಬೇಕು, ಎಡಿಟ್ ಮಾಡ್ಕೋಬೇಕಾಗುತ್ತೆ ಏನಾದರೂ ಮಾಹಿತಿಗಳನ್ನು ತಪ್ಪಾಗಿ ಕೊಟ್ಟಿದ್ದಾರೆ ಅದನ್ನು. ಸೊ ನೆಕ್ಸ್ಟು ಹಾಗೆ ಮುಂದೆ ಹೋಗೋಣ. ಈಗ ಅರ್ಹತಾ ಮಾನದಂಡಗಳನ್ನು ಇಲ್ಲಿ ಏನು ಕೇಳಿದ್ರೆ ಅಂತ ನೋಡೋಣ ಈಗ. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. GDSನಲ್ಲಿ ತೊಡಗಿಸಿಕೊಳ್ಳಲು ಶೈಕ್ಷಣಿಕ ಅರ್ಹತೆಯು 10ನೇ ತರಗತಿಯ ಮಾಧ್ಯಮಿಕ ಶಾಲಾ ಪರೀಕ್ಷೆಯ ಉತ್ತೀರ್ಣ ಪ್ರಮಾಣ ಪತ್ರವಾಗಿದ್ದು, that is very important. ಇಲ್ಲಿ 10th ಬರುತ್ತೆ ಇಲ್ಲಿ ಬೇಸಿಕ್ ಎಜುಕೇಷನ್ ಕ್ವಾಲಿಫಿಕೇಷನ್ನು ಪ್ರಮಾಣ ಪತ್ರವಾಗಿದ್ದು, ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು, ಭಾರತದ ಕೇಂದ್ರದ ಆಡಳಿತ ಪ್ರದೇಶಗಳಿಂದ ಮಾನ್ಯತೆ ಪಡೆದ ಶಾಲಾ ಶಿಕ್ಷಣ ಮಂಡಳಿಯಿಂದ ಗಣಿತ ಮತ್ತು ಇಂಗ್ಲೀಷ್ನಲ್ಲಿ ಉತ್ತೀರ್ಣ ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಅಂತ. ಸೊ ಮ್ಯಾಥ್ಸ್ ಮತ್ತು ಇಂಗ್ಲೀಷಲ್ಲಿ ನೋಡಿ, ಇಲ್ಲಿ ಸ್ಪೆಷಲಾಗಿ ಎರಡು ಸಬ್ಜೆಕ್ಟನ್ನು ಕೋಟ್ ಮಾಡಿದ್ದಾರೆ, ಒಂದು ಮ್ಯಾಥ್ಸ್ ಮತ್ತು ಇಂಗ್ಲೀಷಲ್ಲಿ. ಸೊ ಏನು ಮಾಡಿರಬೇಕು, ಅಲ್ಲಿ ಉತ್ತೀರ್ಣ ಆಗಿರಬೇಕು, ಪಾಸಾಗಿರಬೇಕು ಅಂತ ಇದೆ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ 18ರಿಂದ 40 ವರ್ಷದ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ ಅಂತ ಇದೆ. 18 years to 40 years application ಹಾಕಲಿಕ್ಕೆ. ಸೊ ಒಂದು 40 ವರ್ಷ ದಾಟಿರಬೇಕು ಅಂತ, that means 40 ವರ್ಷ ಆಗಿರಬೇಕು ಅಂತ, 18ರಿಂದ 40. ಸೊ ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಪೇ ಸ್ಕೇಲ್ ನೋಡೋದಾದರೆ ನಿಮಗೆ ವೇತನ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಈಗ GDSಗಳಿಗೆ ಸಮಯ ಸಂಬಂಧಿತ ನಿರಂತರ ಭತ್ಯೆ ರೂಪದಲ್ಲಿ ವೇತನವನ್ನು ನೀಡಲಾಗುತ್ತೆ ಅಂತ. ಸಮಯ ಸಂಬಂಧಿತ ನಿರಂತರ ಭತ್ಯೆ ರೂಪದಲ್ಲಿ ವೇತನವನ್ನು ನೀಡಲಾಗುತ್ತೆ. ಸೊ ಹೇಗೆ ಅದು? GDS ನಿಯಮಗಳಲ್ಲಿ ನೀಡಲಾದ ಷರತ್ತುಗಳ ನೆರವೇರಿಕೆಗೆ ಒಳಪಟ್ಟು ಒಂದಷ್ಟು ಕಂಡೀಷನ್ಸ್ ಇರುತ್ತೆ GDSಲ್ಲಿ, ಆ ಎಲ್ಲ ಕಂಡೀಷನ್ಸ್ಗೆ ಒಳಪಟ್ಟು ವಾರ್ಷಿಕ 3% ಹೆಚ್ಚಳವನ್ನು ಹೊಂದಿರುತ್ತೆ ಅಂತ. ಅದು 3% ಆಫ್ ಹೈಕನ್ನು ಅದು ಏನು ಅವರು ವೇತನವನ್ನು ಕೊಡ್ತಾರೆ ಅದರಲ್ಲಿ ಅದು ಜಾಸ್ತಿ ಆಗುತ್ತೆ ಅಂತ. ನಾನು ಆವಾಗಲೇ ಹೇಳಿದ್ರೆ ನಿಮಗೆ ಪೋಸ್ಟ್ ಮಾಸ್ಟರು ಮತ್ತು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಎರಡು ಹುದ್ದೆಗಳು ಬರುತ್ತೆ ಅಲ್ಲಿ. ಮೊದಲನೇದು BPMಗೆ 12,000 ಹಿಡಿದು 29,380 ತನಕ ಪೇ ಸ್ಕೇಲ್ ಬರುತ್ತೆ. ಇನ್ನು ABPM that is dock ಸೇವಕ್ಕೆ 10,000 ಹಿಡಿದು 24,470 ತನಕ ಅವರಿಗೆ ಪೇ ಸ್ಕೇಲ್ ಇರುತ್ತೆ. ಸೊ ನೆಕ್ಸ್ಟು ಇನ್ನು ಆಯ್ಕೆಯ ಪ್ರಕ್ರಿಯೆಯನ್ನು ಹೇಗೆ ಮಾಡ್ತಾರೆ ಅಂತ, that is selection criteria, it is very important. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಈಗ ನಾನು. ಮಾನ್ಯತೆ ಪಡೆದಂಥ ಮಂಡಳಿಗಳ 10ನೇ ತರಗತಿಯ ಮಾಧ್ಯಮಿಕ ಶಾಲಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಗ್ರೇಡ್ಗಳು, ಪಾಯಿಂಟ್ಗಳನ್ನು ಅಂಕಗಳಾಗಿ ಪರಿವರ್ತಿಸುವ ಆಧಾರದ ಮೇಲೆ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತೆ ಅಂತ ಹೇಳಿದ್ದಾರೆ ಇಲ್ಲಿ ನೋಡಿ ಹೇಗೆ. ಆ್ಯಂಡ್ ಬೇಸ್ಡ್ ಆನ್ SSLCಯಲ್ಲಿ ನೀವೇನೆಲ್ಲ ಸ್ಕೋರ್ ಮಾಡಿರ್ತೀರ ಡಿಪೆಂಡ್ ಅಪಾನ್ that ಇಲ್ಲಿ ಆ ಪಡೆದಂಥ ಅಂಕಗಳ ಆಧಾರದ ಮೇಲೆ ಗ್ರೇಡ್ಗಳು, ಪಾಯಿಂಟ್ಗಳನ್ನು ಅಂಕಗಳಾಗಿ ಪರಿವರ್ತಿಸುವ ಆಧಾರದ ಮೇಲೆ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತೆ ಅಂತ. ಸೊ ಯಾರೆಲ್ಲ ತುಂಬ ಒಳ್ಳೆ ಸ್ಕೋರ್ ಮಾಡಿರ್ತಾರೆ SSLCಯಲ್ಲಿ ಅವ್ರಿಗೆ ಬಹುತೇಕ ಚಾನ್ಸಸ್ ಇರುತ್ತೆ. ಇನ್ನು GDS online ಪೋರ್ಟಲ್ನಲ್ಲಿ ನಿಶ್ಚಿತಾರ್ಥಕ್ಕಾಗಿ ಶಾರ್ಟ್ ಲಿಸ್ಟ್ ಮಾಡಲಾದ ಅರ್ಜಿದಾರರ ಪಟ್ಟಿಯನ್ನು ಇಲಾಖೆ ಬಿಡುಗಡೆ ಮಾಡುತ್ತದೆ. ಇಲ್ಲಿ ಏನೋ ಯಾವುದೋ ಏನೋ ತಪ್ಪಾಗಿದೆ ಅನಿಸುತ್ತೆ ಇಲ್ಲಿ. GDS online ಪೋರ್ಟಲ್ನಲ್ಲಿ ನಿಶ್ಚಿತಾರ್ಥ ಅಂತಿದೆ, ಸೊ ಬೇರೆ ಯಾವುದೋ ಟೈಪ್ ಆಗಬೇಕಿತ್ತು ಅನ್ಸುತ್ತೆ ಅಲ್ಲಿ, it's okay. ಅದನ್ನು ನಿಮಗೆ ಅಫಿಷಿಯಲ್ ನೋಟಿಫಿಕೇಷನ್ ಇದೆ, ಅದನ್ನು ಶೇರ್ ಮಾಡ್ತೀನಿ, ಅಲ್ಲೂ ರೆಫರ್ ಮಾಡ್ಬೋದು ನೀವು. ಸೊ ಮೊದಲು ಶಾರ್ಟ್ ಲಿಸ್ಟ್ ಅಂತ ಮಾಡ್ತಾರೆ, ಅಲ್ಲಿ ಅರ್ಜಿದಾರರ ಪಟ್ಟಿಯನ್ನು ಇಲಾಖೆ ಬಿಡುಗಡೆ ಮಾಡುತ್ತೆ. ಫಲಿತಾಂಶಗಳನ್ನು ಘೋಷಣೆ ಮಾಡಿದಂಥ ನಂತರ ಶಾರ್ಟ್ ಲಿಸ್ಟ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಫಲಿತಾಂಶಗಳು ಮತ್ತು ಭೌತಿಕ ಪರಿಶೀಲನೆಯ ದಿನಾಂಕಗಳು ಇತ್ಯಾದಿಗಳ ಬಗ್ಗೆ SMS ಮೂಲಕ ತಿಳಿಸಲಾಗುತ್ತದೆ. ಅಂದರೆ ಆಫ್ಟರ್ ರಿಸಲ್ಟು ನಿಮಗೆಲ್ಲ ಗೊತ್ತೇ ಇದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟ ಹಾಗೆ ಅವರು SMS ಮುಖಾಂತರ ಅಥವಾ ಜಿಮೇಲ್ ಮುಖಾಂತರವಾಗಿ ನಿಮಗೆ ಸೊ ಕಾಲಕಾಲಕ್ಕೆ ಮಾಹಿತಿಯನ್ನು ಅವ್ರ ಕಡೆಯಿಂದ ಅವ್ರು ಕೊಡ್ತಾ ಹೋಗ್ತಾರೆ ಅಂತಷ್ಟೇ. ಇನ್ನು ಪೇಮೆಂಟ್ ಸ್ಟ್ರಕ್ಚರ್ ಹೇಗಿರುತ್ತೆ ಅಂತ, that means online application ಪ್ರಾಸೆಸ್ಗೆ fees ಎಷ್ಟಿರುತ್ತೆ ಅಂತ ಇಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ 100 ರುಪೀಸ್ ಅಂತ ಹೇಳಿದ್ದಾರೆ. ಈ ಮಹಿಳಾ ಅಭ್ಯರ್ಥಿಗಳಾಗಲಿ, SC ST ಅರ್ಜಿದಾರರು, ಅಂಗವಿಕಲ ಅರ್ಜಿದಾರರು ಮತ್ತು ತೃತೀಯ ಮಹಿಳಾ ಅರ್ಜಿದಾರರಿಗೆ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿಯನ್ನು ನೀಡಲಾಗಿದೆ ಇವರಿಗೆ, ಎಕ್ಸೆಪ್ಟ್ that. ನೋಡಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಈಗ 100 ರುಪೀಸನ್ನು ಹೇಳಿದ್ದಾರೆ ಅಪ್ಲಿಕೇಶನ್ ಫೀಸಸ್ಸು. ಇಲ್ಲಿ ಒಂದಷ್ಟು ವಿನಾಯಿತಿಯನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಅಪ್ಲಿಕೇಶನ್ ಫೀಸೇ ಇಲ್ಲ. ಸೊ ಯಾರ್ಯಾರಿಗೆ, ಒಂದು ಮಹಿಳಾ ಅಭ್ಯರ್ಥಿಗಳು, SC STಗೆ ಸೇರಿದವರು, ಅಂಗವಿಕಲ ಅರ್ಜಿದಾರರು ಮತ್ತು ತೃತೀಯ ಮಹಿಳಾ ಅರ್ಜಿದಾರರಿಗೆ ಯಾವುದೇ ಶುಲ್ಕ ಇಲ್ಲ ಅಂತ ಹೇಳಿದ್ದಾರೆ. ಅರ್ಜಿದಾರರು ವಿನಾಯಿತಿ ಪಡೆದಂಥ ವರ್ಗದ ಅರ್ಜಿದಾರರನ್ನು ಹೊರತುಪಡಿಸಿ ಪಾವತಿಗಾಗಿ ಒದಗಿಸಲಾದ ಲಿಂಕನ್ನು ಬಳಸಿಕೊಂಡು ಯಾವುದೇ ಆನ್ಲೈನ್ ಪಾವತಿ ವಿಧಾನದ ಮೂಲಕ ಶುಲ್ಕವನ್ನು ಪಾವತಿಸ್ಬೋದು. ಅಂದರೆ ನೀವು debit card, credit card, so UPI transaction ಯಾವ ಒಂದು ಮುಖಾಂತರ ಬೇಕಾದರೆ ನೀವು ಅಪ್ಲಿಕೇಶನ್ ಫೀಸನ್ನು ಪೇ ಮಾಡಲಿಕ್ಕೆ ಅವಕಾಶ ಇದೆ ಅಂತ. ಸೊ ಎಲ್ಲ ಮಾನ್ಯತೆ ಪಡೆದಂಥ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳು ಮತ್ತು ನೆಟ್ ಬ್ಯಾಂಕಿಂಗ್ ಸೌಲಭ್ಯ UPIಯನ್ನು ಈ ಉದ್ದೇಶಕ್ಕಾಗಿ ಬಳಸ್ಬೋದು ಅಂತ ನೋಡಿ ಇವರೇ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ನಾನು ಇಷ್ಟೊತ್ತು ಏನು ಹೇಳಿದೆ ನೋಡಿ, ಇದು ಅಫಿಷಿಯಲ್ ನೋಟಿಫಿಕೇಷನ್ ಇದು ನೋಡಿ, ನೋಟಿಫಿಕೇಷನ್ ಅಂತ ಹೇಳಿದ್ದಾರೆ ಇಲ್ಲಿ. ಸೊ this one ಈಗ ಇದನ್ನು ನಾನು ಡೌನ್ಲೋಡ್ ಮಾಡಿ ಈಗ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಸೊ ಹೆಚ್ಚು ಕಮ್ಮಿ ಒಂದು 6 to 7 page ಇದೆ ಒಟ್ಟಿದ್ದು, ಇದನ್ನು ನಾನು ಶೇರ್ ಮಾಡ್ತೀನಿ. ಸೊ ಇದುವರೆಗೂ ಹೇಳಿದಂಥ ಮಾಹಿತಿಯನ್ನು ಹೊರತುಪಡಿಸಿ ಸೊ ಇನ್ನೂ ನಿಮಗೆ ಜಾಸ್ತಿ ಒಂದು ಇನ್ಫಾರ್ಮೇಷನ್ಸ್ ನೆಸೆಸಿಟಿ ಇದ್ದರೆ ಅಫಿಷಿಯಲ್ ನೋಟಿಫಿಕೇಷನ್ ಒಂದ್ಸಲ ರೆಫರ್ ಮಾಡ್ಕೊಳ್ಳಿ. ಹಾಗಾಗಿ ತುಂಬ ಜನರಿಗೆ ಯೂಸ್ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ವಾಹಿನಿ ಮುಖಾಂತರವಾಗಿ ನಿಮಗೆ ಈ ಮಾಹಿತಿಯನ್ನು ಸೊ ನಾನು ನಿಮಗೆ ತಿಳಿಸಿದ್ದು. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.